ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀ ಸಾಯಿ ಫಿಲಂ ಅಕಾಡೆಮಿಗೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಬನ್ನಿ. ಹೆಲೋ, ಏ ಜಾನು, ತುಂಬಾ ದಿನಗಳಿಂದ ಆಕ್ಟಿಂಗ್ ಕಲಿಬೇಕು ಕಲಿಬೇಕು ಅಂತ ಬಿಟ್ಟು ಹೇಳ್ತಾ ಇದೆ ತಾನೆ? ಬಾ, ನಿನ್ಗೊಂದು ಇನ್ಸ್ಟಿಟ್ಯೂಟ್ ಕರ್ಕೊಂಡ್ ಹೋಗ್ತೀನಿ. ಅಲ್ಲಿ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಹೇಳ್ಕೊಡ್ತಾರೆ. ಹೌದಾ? ಹಾ ಹೌದು. ಆಯ್ತು ಕಣೋ, ಲೊಕೇಶನ್ ಹಾಕು, ಬರ್ತೀನಿ. ಏ ಬಾ. ಅಯ್ಯೋ, ಇಲ್ಲೋಡು ಇಲ್ಲೋಡು, ಇವರೇ ಮೇಡಮ್ ಆಕ್ಟಿಂಗ್ ಕಲ್ಸ್ಕೊಡೋದು. ಓ ಹೌದಾ? ಏ ನೋಡು, ಇವರೆಲ್ಲ ಆಕ್ಟಿಂಗ್ ಮಾಡಿರಕ್ಕಂಥದ್ದು. ಓ ನಡಿ ಚೋಟು, ಬೇಗ ಮೇಡಮ್ ಹತ್ರ ಹೋಗ್ಬಿಟ್ಟು ಮೀಟ್ ಮಾಡೋಣ. ಏ ನಡಿ ನಡಿ ಹೋಗೋಣ.
ಯಾರು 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 ಯಾರಿಗ್ಯಾರು ಅಲ್ಲ ತೋರು ನೂರು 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 ಬುದ್ಧಿ ಹೇಳೋ ಮಂದಿ ನೂರು. ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ, ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುದ್ಧಿ ಗಂಟು. ನೋಡು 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 ನೋಡು, ಕಣ್ಣ ತೆರೆದು ಜಗವ ನೋಡು, ಇದುವೇ ನಿತ್ಯದ ಬದುಕಿನ ಹಾಡು. ಹಾಡು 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 ಹಾಡು. ಸೃಷ್ಟಿ ಮೊದಲ ದೃಷ್ಟಿ ಮೊದಲ ಹೆಜ್ಜೆ ಮೊದಲ ಗೆಜ್ಜೆ ಮೊದಲ ಗೀತೆ ಮೊದಲ ಗಾತೆ ಮೊದಲ ತತ್ವ ಮೊದಲ ತತ್ವ ಪದ ಹಾಡು ಮೊದಲ ತಾಳ ಮೊದಲ ಮೇಳ ಮೊದಲ ಹಾಸ್ಯ ಮೊದಲ ಲಾಸ್ಯ ಮೊದಲ ಜಾಣ ಮೊದಲ ಜನಪದ ಹಾಡು ಮೊದಲ ಕವನ ಮೊದಲ ಕವಿತೆ ಮೊದಲ ಬಣ್ಣ ಮೊದಲ ಕುಂಚ ಮೊದಲ ಜೋಗಿ ಪದ ಹಾಡೆ ಮೊದಲ ಗೀಗಿ ಪದ ಗೀತೆ ಮೊದಲ ಕಂಚಿನ ಕಂಸಾಲೆ ಮೊದಲ ಡೊಳ್ಳಿನ ದೊಡ್ಡಾಟ ಮೊದಲ ಕೋಲಿನ ಕೋಲಾಟ ಮೊದಲ ಬೈಲಿನ ಬಯಲಾಟ ಮೊದಲ ಶ್ರದ್ಧೆನ ಬುದ್ಧಿನ ವಿದ್ಯೆನ ಬೈಕೆನ ನಾನಾ ನೀನಾ ನೀನಾ ನಾನಾ ನಿದ ಗರಿ ಧನಿ ಧನಿ ರಿ ಧನಿ ಧ ಧನಿ ಧ ಪ ಮ ಗ ಪ ಮ ಧ ಪ ನಿ ಧ ಪ ಮ ಗ ರಿ ಧನಿ ಧನಿ. ಯಾರು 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 ಯಾರು.
Hello madam, ನಮಸ್ತೆ ನಮಸ್ತೆ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ ಮೇಡಮ್. Thank you thank you. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಳು ನನ್ನ ಫ್ರೆಂಡ್ ಜಾನು.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ ಮೇಡಮ್, ನೀವು?
ಬನ್ನಿ. Thank you Chotu ಬಂದಿದ್ದಕ್ಕೆ, thank you so much.
Thank you madam, thank you thank you. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿ, ನೀವ್ ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ ಮೇಡಮ್. ಮೇಡಮ್, ನನಗೆ ಆಕ್ಟಿಂಗ್ ಕಲಿಬೇಕು ಅಂತ ಆಸೆ ಆಗ್ತಾ ಇದೆ.
ಬನ್ನಿ, ಖಂಡಿತ ಕಲಿಸ್ತೀವಿ.
ಓಕೆ.
ಇದೇ ಸಾಯಿ ಫಿಲಂ ಅಕಾಡೆಮಿ.
ಹಾ, ತುಂಬಾ ಚೆನ್ನಾಗಿದೆ. ಆವಾಗ್ಲಿಂದ ಎಲ್ಲ ಹುಡುಗರದ್ದು ಆಕ್ಟಿಂಗ್ ಎಲ್ಲ ನೋಡ್ಕೊಂಡ್ ಬಂದೆ.
ನೀನು ಮಾಡ್ತೀಯ ಚೋಟು?
ಏ, ನೀ ಏನ್ ಡೈಲಾಗ್ ಹೇಳ್ತೀರ ತಾನೇ, ಆ ಡೈಲಾಗ್ ಟಕ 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 ಅಂತ ಹೇಳ್ತೀನಿ. ಯಾ, ಹೇಳಿ ಹೇಳಿ.
ಹೌದಾ?
ಏ ತಾಯಿ,
ತಾಯಿ, ನೀನು ಸಾಮಾನ್ಯ ಸ್ತ್ರೀಯಲ್ಲ.
ನೀನು ಏನೋ ಏನೋ ಏನ್ ಹೇಳಿದೆ?
ನೀನು ಸಾಮಾನ್ಯ ಸ್ತ್ರೀಯಲ್ಲ.
ತಾಯಿ, ನೀನು
ನೀನು ಸಾಮಾನ್ಯ
ಸಾಮಾನ್ಯ ಸ್ತ್ರೀ ಅಲ್ಲ.
ಸಾರ್ವಭೌಮನ ರಾಣಿ.
ಏನೇನು ಇನ್ನೊಂದ್ಸತಿ ಹೇಳಿ.
ಸಾರ್ವಭೌಮನ ರಾಣಿ.
ಸಾರ್ವಭೌಮನ ರಾಣಿ.
ರಾಮ ನಿನ್ನ ಜ್ಯೇಷ್ಠ ಪುತ್ರ.
ರಾಮ ರಾಮ ನಿನ್ನ ಜ್ಯೇಷ್ಠ ಪುತ್ರ.
ಓ, ಸೂಪರ್ ಆಗಿರ್ತೀಯ, ಪರವಾಗಿಲ್ಲ.
ಯಾ, thank you thank you. ಅಯ್ಯೋ, thank you madam.
Super, I love you.
ಇವಳನ್ನು ಒಂದು ಸ್ವಲ್ಪ ಹೇಳ್ಕೊಡಿ. ಅಯ್ಯೋ, ನನ್ಗೆ ಆಲ್ರೆಡಿ ಆಕ್ಟಿಂಗ್ ಬರುತ್ತೆ ಕಣ.
ಹೇಳ್ತೀಯಾ?
ಅಯ್ಯೋ, ಏನು ಬರಲ್ಲ, ಸುಮ್ಮನೆ ಹೇಳ್ತಾಳೆ ನೋಡಿ ಮೇಡಮ್.
ಓ, ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ, ಫೇಮಸ್ ಆಗಿದ್ದೀರಾ ಇನ್ಸ್ಟಾದಲ್ಲೆಲ್ಲ.
ಆಕ್ಚುಲಿ ನನಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ಲೈಕ್ ನೀವು ಆಕ್ಟಿಂಗ್ ಮಾಡಿದ್ರಲ್ವಾ, ಲೈಕ್ ಎಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆಕ್ಟಿಂಗ್ ಕ್ಲಾಸು ಏನು ಅಂತ ಬಿಟ್ಟು. ಸುಮಾರು ಜನ ಆಕ್ಟಿಂಗ್ ಬರುತ್ತೆ ಸುಮಾರು ಜನಕ್ಕೆ, ಬಟ್ ಅವ್ರಿಗೆ ಏನ್ ಗೊತ್ತಾ, ಒಳ್ಳೆ ಪ್ಲಾಟ್ಫಾರ್ಮ್ ಸಿಗಲ್ಲ, ಒಳ್ಳೆ ಕಡೆಯಲ್ಲಿ ಕಲ್ತಿರಲ್ಲ. Then ಇನ್ನೊಂದೇನಂದ್ರೆ, ಇವಾಗ ನನ್ ಇಟ್ಕೊಂಡ್ಬಿಟ್ಟೆ ನಾನು ಹೇಳ್ತೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಏನಾದ್ರು ಫಾಲೋವರ್ಸ್ ಅದೇನಾದ್ರು ಆಗ್ಬಿಡ್ತು ಅಂತೆಲ್ಲ ಅಂದ್ರೆ, ನಾವ್ ಹೆಂಗ್ ಅನ್ಕೊಂಡ್ಬಿಡ್ತೀವಿ ಅಂತೆಲ್ಲ ಅಂದ್ರೆ, ಓ ನಾವ್ ದೊಡ್ಡ ಆಕ್ಟರ್ ಏನೋ, ದೊಡ್ಡ ಕಲಾವಿದರೇನೋ ಅನ್ನಕಂತ ಭ್ರಮೆಯಲ್ಲಿ ನಾನ್ ಬದುಕ್ತಾ ಇದ್ದೆ. ಇವಾಗ ಇಲ್ಲಿ ಬಂದ್ಮೇಲೆ ನಾನು ಕೆಲವೊಂದು ಚಿಕ್ಕ ಚಿಕ್ಕ ಮಕ್ಳದೆಲ್ಲ ಆಕ್ಟಿಂಗ್ ನೋಡ್ದೆ ಅಲ್ವಾ, ಸರಿ ತುಂಬಾ ಚೆನ್ನಾಗಿರುತ್ತೆ. ಮ್ಯಾಮ್, ನಿಮ್ ವರ್ಕ್ ಬಗ್ಗೆ ಹೇಳಿ, ನೀವು ಯಾವ ತರ ಅದನ್ನ ಟ್ರೈನ್ ಮಾಡ್ತೀರಾ, ಯಾವ ತರ ಇಲ್ಲ ಅನ್ನೋದು.
ಇಲ್ಲ, ಇಲ್ಲಿ ಯಾವ ತರ ಅಂದ್ರೆ, ಒಂದು 3 ವರ್ಷ 4 ವರ್ಷದ ಮಕ್ಕಳಿಂದ 80 ವರ್ಷದವರೆಗೂ ನಾವು ಆಕ್ಟಿಂಗ್ ಕಲ್ಸ್ಕೊಡ್ತೀವಿ.
3-4 ವರ್ಷದ ಮಕ್ಕಳಿಂದ.
ಮಕ್ಕಳಿಂದ ಆಕ್ಟಿಂಗ್ ಕಲ್ಸ್ಕೊಡ್ತೀವಿ.
ಓಕೆ.
ಆಮೇಲೆ ತುಂಬಾ ಜನಕ್ಕೆ ನಾವು ಚಾನ್ಸ್ ಕೊಡ್ಸಿದ್ವಿ.
ಹಾ,
ಅಂದ್ರೆ ಹೇಗಿರ್ಬೇಕು ಅಂತಂದ್ರೆ, ಮಕ್ಕಳು ಟ್ಯಾಲೆಂಟ್ ಆಗಿರ್ಬೇಕು, ಕಲಿಯಂತವ್ರು ಇರ್ಬೇಕು.
ಹೌದು
ಅಟ್ಲೀಸ್ಟ್ ಮಾತು ಒಂದೆರಡು ಬಂದ್ರೆ ಒಂದು 2-3 ಡೇಸ್ ಅವರೇ ನಾವು ಅವ್ರಿಗೆ ಒಪ್ಕೋಬೇಕು.
ಹೌದು.
ಅವಾಗ ಆಮೇಲೆ ತುಂಬಾ ಜನಕ್ಕೆ ಮನೇಲಿ ಯಾರೋ ಪಾಪ ಸಾಕೋರು ಇರಲ್ಲ, ಒಂದು 55 ವರ್ಷ ಕಲಿಯಕ್ ಬರ್ತಾರೆ.
ಹಾ,
ಅಂತವ್ರೆಲ್ಲ ಕಲೆಗೆ ಬಂದು ಚಾನ್ಸ್ ಎಲ್ಲ ತಗೊಂಡೋರಿದ್ದಾರೆ. ನಮ್ಮಲ್ಲಿ ಆಲ್ರೆಡಿ ಇವಾಗ ಬಂದು ಈ ಬ್ಯಾಚ್ ಅಲ್ಲಿ ಬಂದವರು 2 ಮೂವಿ ಮಾಡಿದ್ದಾರೆ.
ಓಕೆ ಓಕೆ.
ಬಟ್ ಅಂದ್ರೆ ಎಲ್ಲಾ ಕಡೆ ಬೆಂಗಳೂರು ಹೋಲ್ಸ್ಕೊಂಡು ನಮ್ಮ ಇನ್ಸ್ಟಿಟ್ಯೂಟ್ ಬಹಳ ಕಡಿಮೆ ಇದೆ.
ಬಟ್ ಚೆನ್ನಾಗಿ ನಡೀತಾ ಇದೆ. ದೇವದಿಂದ ಸಾಯಿ ಫಿಲಮ್ ಅಕಾಡೆಮಿ ಅಂತ ಸಾಯಿ ಬಾಬನ ಆಶೀರ್ವಾದ. ನಮ್ಮ ಮ್ಯಾನೇಜರ್ ಇದ್ದಾರೆ ಫಲಕ್ ಅಂತ. ಸೊ ಅವರು ಒಂಚೂರು ನನಗೆ ಬಹಳ ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ನನಗೆ ಕೆಲವೆಲ್ಲ ಗೊತ್ತಾಗಲ್ಲ, ಆಕ್ಟಿಂಗ್ ಹೇಳ್ಕೊಡೋದು ಅಷ್ಟೇ ಗೊತ್ತು, ಕೆಲವೆಲ್ಲ ಅವ್ರಿಗೆ ಗೊತ್ತು. ಸೊ ಅದರಿಂದ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ಅವ್ರಿಗೆ. ಬಟ್ ಖುಷಿ ಆಗುತ್ತೆ. ಅಂದ್ರೆ ಏನಂದ್ರೆ ಮಕ್ಳಿಗೆ ಹೇಳ್ಕೊಡೋದು, ನಮ್ದೇನೇ ಪ್ರಾಬ್ಲಮ್ ಇದ್ರು ಆ ಇದ್ರಲ್ಲೇ ನಮ್ಗೆ ಸಾಲ್ವ್ ಆಗುತ್ತೆ. ಆಕ್ಟಿಂಗ್ ಕೊಡ್ತೀವಲ್ಲ, ಆ ಇದ್ರಲ್ಲಿ ಸಂಬಂಧ ಮಕ್ಳೆಲ್ಲ ಚೆನ್ನಾಗಿ ಬರ್ತಾ ಇದ್ದಾರೆ. ಬಟ್ ಅವರೆಲ್ಲ ಹೇಳ್ತಾರೆ, ಮೇಡಮ್ ಬೇರೆ ಕಡೆ ಎಲ್ಲ ತುಂಬಾ ದುಡ್ಡು ಕೇಳಿದ್ರೆ ನಮ್ಗೆ ಕಲಿಯೋಕೆ ಅವಕಾಶ ಇಲ್ಲ.
ಹೌದು ಹೌದು, ಟ್ಯಾಲೆಂಟ್ ಇರುತ್ತೆ ಮಕ್ಕಳಿಗೆ. ಬೇರೆ ಕಡೆಲೆಲ್ಲ ತುಂಬಾ ದುಡ್ಡು ಅದೆಲ್ಲ ಮಾಡ್ತಾರಲ್ವಾ. ಇನ್ ಕೆಲವೊಂದು ಏನು ಅಂತ ಅಂದ್ರೆ ನಾನು ಸುಮಾರು ಕಡೆ ನೋಡಿದೀನಿ, ದುಡ್ಡು ಇಸ್ಕೊಂಡ್ಬಿಟ್ಟು ಏನು ಕಲ್ಸೋದೇ ಇಲ್ಲ.
ನೀವು ನೋಡಿದ್ದೀರ ಹೆಂಗ್ ಕಲ್ತಿದ್ರ?
ಇಲ್ಲ ಇಲ್ಲ ಇಲ್ಲ, ತುಂಬಾ ಟ್ಯಾಲೆಂಟೆಡ್ ಎಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ, ಆಕ್ಟಿಂಗ್ ಎಲ್ಲ ಮಾಡ್ತಾ ಇದಾರೆ.
ಏನ?
4 ವರ್ಷ ಆಯ್ತು ಬಂದಿದ್ಯಾ, 5ನೇ ವರ್ಷ ಆಷಾಢ ಆದ್ಮೇಲೆ ಬಂದಿದ್ಯಾ?
ಓಕೆ. ಅಯ್ಯೋ ದೇವ್ರೆ, ನನ್ಗೂ ಯಾವ್ದಾದ್ರು ಫಿಲಮ್ ಅಲ್ಲಿ ಚಾನ್ಸ್ ಕೊಡ್ತಿ ಪ್ಲೀಸ್?
ನೆಕ್ಸ್ಟ್ ನೆಕ್ಸ್ಟ್ ನೀನು ಖಂಡಿತ ಬರ್ತೀಯ ಹೌದಾ?
ಏನೋ ಇದೆ ಯಾವ ಫಿಲಮ್ ಅಲ್ಲಿ?
ನಾನು ಹೇಳ್ತೀನಿ, ಆ ಫಿಲಮ್ ನೀ ಕರೆಸ್ತೀನಿ.
ಓಕೆ, ನಾನೇ ಹೀರೋ, ನೀವೇ ಹೀರೋಯಿನ್.
ಎಸ್,
ಓಕೆ ಅಲ್ಲ? ನೋಡಿ ಫ್ರೆಂಡ್.
ಖಂಡಿತ ಆಯ್ತೀಯಾ?
ಇದೆ.
ಹೀರೋಯಿನ್ ಆಗ್ತೀಯಾ?
ಅಯ್ಯೋ, ಹೀರೋ ಆಗ್ತೀನಿ, ನೀವು ಹೀರೋಯಿನ್.
ಹೌದಾ?
ಏ.
ಓಕೆ, ನಿಮ್ ಜಾನು ಅವ್ರನ್ನ ಹಾಕೊಂಡ್ಬಿಡೋಣ ಹೀರೋಯಿನ್ಗೆ.
ಅಯ್ಯೋ ಬೇಡ ಬೇಡ, ಚೆನ್ನಾಗಿಲ್ಲ ಆಂಟಿ.
ಆಂಟಿ ಅದು ಚೆನ್ನಾಗಿದ್ದಾರಲ್ಲ.
ಅಯ್ಯೋ, ಆಂಟಿ ಚೆನ್ನಾಗಿಲ್ಲ. ಯಾವ್ದಾದ್ರು ಒಂದು ಇದು ಕಥಗಳ ರೋಲ್ ಕೊಡಿ ಇವ್ರಿಗೆ. ಮೇಡಮ್ ಪ್ಲೀಸ್, ನಿಮ್ ಜೊತೆ ಆಕ್ಟಿಂಗ್ ಮಾಡ್ತೀನಿ.
ಖಂಡಿತ ನಿಜವಾಗ್ಲೂ ಖುಷಿ ಆಯ್ತು. ಸಾಯಿ ಫಿಲಮ್ ಕಡೆಗೆ ಬಂದಿದ್ದು ಜೀವನ ಪಾವನ ಆಯ್ತು. ಯಾಕೆ ನಿಮ್ಮಂತ ಟ್ಯಾಲೆಂಟೆಡ್ ಬಂದಿದ್ದು ನಮ್ಗೆ ಖುಷಿ ಆಯ್ತು.
ಅಯ್ಯೋ, ನಾನು ಟ್ಯಾಲೆಂಟೆಡ್. ಅಯ್ಯೋ ದೇವ್ರೆ.
ಎಸ್, ತುಂಬಾ ಟ್ಯಾಲೆಂಟೆಡ್ ನೀನು Chotu.
Thank you, thank you, thank you, thank you.
Chotu talented.
ನಿಂಗೇನಾದ್ರೂ acting ಕಲಿಬೇಕು ಅಂತ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಪ್ಲೀಸ್ ಸಾಯಿ ಫಿಲಂ ಅಕಾಡೆಮಿ ಬನ್ನಿ. ಕವನ ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲರೂ ಆಕ್ಟಿಂಗ್ ಕಲ್ಕೊಳ್ಳಿ, ನಿಮ್ ಭವಿಷ್ಯನ ನೀವೇ ರೂಪಿಸ್ಕೊಳ್ಳಿ. ನಾನು ಒಂದು ಫಿಲಂ ಮಾಡ್ತೀನಿ next time. Thank you so much.
ನಮಸ್ತೆ, ನನ್ನ ಹೆಸರು ರಾಘವ್ ಅಗಸ್ತ್ಯ ಅಂತ. ನನ್ನ ವಯಸ್ಸು ಬಂದ್ಬಿಟ್ಟು 23. ನಾನು ಶ್ರೀ ಸಾಯಿ ಫಿಲ್ಮ್ ಅಕಾಡೆಮಿಯಲ್ಲಿ ಆ್ಯಕ್ಟಿಂಗ್ ಶುರು ಮಾಡ್ತಾ ಈಗ 3 ಮಂತ್ಸ್ ಆಗಿದೆ ಆಲ್ರೆಡಿ. ಈ 3 ಮಂತ್ಸಲ್ಲಿ ನನಗೆ ಆಲ್ರೆಡಿ ಎರಡು ಫಿಲ್ಮಲ್ಲಿ ನಾನು ಆ್ಯಕ್ಟ್ ಮಾಡುವಂಥ ಅವಕಾಶ ಈ ಅಕಾಡೆಮಿ ನಂಗೆ ಕೊಟ್ಟಿದೆ. ಇಲ್ಲಿ ಸ್ಟಾರ್ಟಿಂಗ್ ನಾನು ಬರಬೇಕಾದ್ರೆ ಲೈಕ್ ಡ್ರಾಮಾ ಆ ಥರದ್ದು ಆ್ಯಕ್ಟಿಂಗ್ ನಾನು ಮಾಡ್ತಾ ಇದ್ದೆ. ಇಲ್ಲಿ ಬಂದಮೇಲೆ ಕ್ಯಾಮ್ರಾ ಫೇಸಿಂಗ್ ಹೇಗೆ ಮಾಡಬೇಕು, ಎಲ್ಲಿ ಯಾವ ಥರ ಕಾನ್ವರ್ಸೇಷನ್ ತಗೋಬೇಕು, ಎಷ್ಟು ಗ್ಯಾಪಲ್ಲಿ ಮಾತಾಡಬೇಕು. ಯಾಕಂದ್ರೆ ಡ್ರಾಮಾ ಅನ್ನೋದು ಒಂದು ದೊಡ್ಡ ಸ್ಟೇಜ್, ಎಲ್ಲರ ಎದುರಿಗೆ ಮಾತಾಡುವಂಥದ್ದು. ಬಟ್ ಇಲ್ಲಿ ಹೇಗೆ ಕ್ಯಾಮ್ರಾ ಫೇಸ್ ಮಾಡಬೇಕು ಅನ್ನೋದು ನಾನು ಈ ಅಕಾಡೆಮಿ ಬಂದು ಕಲಿತೆ. ಹಾಗೆ ಇಲ್ಲಿ ಬಂದು ಒಂದು ನಮ್ದೊಂದು ತಂಡ, ಇಲ್ಲಿ ಎಲ್ಲರ ಜೊತೆ ಬೆರೆತು ಚೆನ್ನಾಗಿ ಆಕ್ಟಿಂಗ್ ಮಾಡೋದನ್ನ ಕಲ್ತಿದ್ದೀನಿ. ಅಂಡ್ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕವನ ಮ್ಯಾಮ್. ಹೀಗೆ ಮುಂದೆನೂ ಚಾನ್ಸಸ್ ಕೊಡ್ತೀನಿ, ನಿನ್ನ ಪ್ರತಿಭೆಯ ಮೇಲೆ ನಿನಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬನ್ನಿ, ಎಲ್ಲರೂ ಕಲ್ತ್ಕೊಂಡು ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೇಳ್ತು ಕಲಿ, ನಿನ್ನ ಆಟಗಳು ನೋಟುಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನಾನು ಇಲ್ಲೇ ಅಂತ ನನ್ನ ಬಗ್ಗೆ ಅಲ್ಲಿ ಇಲ್ಲಿ ಪುಂಗಿದ್ರೆ ಎಡೆ ಬಿಚ್ಚಿ ಬಡ್ದಾಕ್ಬಿಡ್ತೀನಿ. ಮಲಗಿರೋ ನಾಗರಾವ್ನ ಕೆಣಕುದು ಆದ್ರೆ ರೋಷ ತುಂಬಿರೋ ಕಾಳಿಂಗ ಸರ್ಪನ ಕೆಣಕದೆ ಎಡೆ ಮುರಿನಿ. ನಾನ್ ಎಲ್ಲಿವರೆಗೂ ನಾನಾಗಿರ್ತೀನೋ ಅಲ್ಲಿವರೆಗಷ್ಟೇ ನಿಮ್ಮ ಪ್ರಾಣಕ್ಕೆಲ್ಲ ವ್ಯಾಲಿಡಿಟಿ. ನಿನಗೂ ನಿನ್ನ ಚೇಲಾಗಳಿಗೂ ಇದೇ ಲಾಸ್ಟ್ ವಾರ್ನಿಂಗ್. ನಿಮ್ಮಷ್ಟಕ್ ನೀವಿದ್ರು ಬಚಾ, ಇಲ್ಲ ಅಂದ್ರೆ <laughs> ಹುಷಾರ್.
ನಮಸ್ತೆ, ನನ್ನ ಹೆಸರು ಸುಷ್ಮಿತಾ. ನನ್ನ ವಯಸ್ಸು ಬಂದ್ಬಿಟ್ಟು 22. ನಾನು ಸಾಯಿ ಫಿಲಮ್ ಅಕಾಡೆಮಿಗೆ ಬಂದ್ಬಿಟ್ಟು 3 ಮಂತ್ಸ್ ಆಯಿತು. ಇಲ್ಲಿ ಕವನ ಮ್ಯಾಮ್ ನನಗೆ ಯಾವ ಥರ ಆ್ಯಕ್ಟಿಂಗ್ ಮಾಡಬೇಕು, ಯಾವ ಥರ ಕ್ಯಾಮ್ರಾ ಫೇಸ್ ಮಾಡಬೇಕು, ಮತ್ತು ಕಣ್ಣಲ್ಲೆಲ್ಲ ರಿಯಾಕ್ಷನ್ ಯಾವ ಥರ ಕೊಡಬೇಕು, ಮತ್ತು ಡೈಲಾಗ್ ಹೇಳುವಾಗ ಗ್ಯಾಪ್ ಯಾವ ಥರ ಕೊಡಬೇಕು, ಎಲ್ಲಿ ಕೊಡಬೇಕು, ಏನು ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಈ ಥರ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಮ್ಯಾಮ್ ಕೂಡ ಅಂದರೆ ಸಿನಿಮಾಗಳಲ್ಲಿ ಎಲ್ಲ ನಮಗೆ ಚಾನ್ಸ್ ಎಲ್ಲ ಕೊಡಿಸಿದ್ದಾರೆ. ಆಲ್ರೆಡಿ ನಾವು 2 ಸಿನಿಮಾ ಮಾಡಿದೀವಿ ಕೂಡ. ಒಂದು ಸಾಲು ಮರದ ತಿಮ್ಮಕ್ಕ ಮತ್ತೆ ಬೀದಿ ಬದುಕು ಅಂತ ಹೇಳ್ಬಿಟ್ಟು ಮಾಡಿದೀವಿ. ನೀವು ಕೂಡ ಇದೇ ತರ ಇನ್ಸ್ಟಿಟ್ಯೂಟ್ ಬಂದು ಇಲ್ಲಿ ಬಂದು ಸಾಯಿ ಫಿಲಮ್ ಅಕಾಡೆಮಿಗೆ ಬಂದು ಮ್ಯಾಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಕಲೀರಿ, ಈ ತರ ಚಾನ್ಸ್ ಕೇಳೋಕೆ ಪ್ರಯತ್ನ ಮಾಡಿ. Thanks. ನಾನು ಸ್ಮೂತಾಗಿ ಹೇಳೋಳಲ್ಲ, ರಗ್ಗಡ್ಡಾಗಿ ಹೇಳೋಳು. ಇಷ್ಟು ದಿನ ಇಲ್ಲಿ ಏನ್ ನಡೀತೋ ನನಗ್ ಗೊತ್ತಿಲ್ಲ. ಇನ್ನು ಮುಂದೆ ನನ್ನ ಹುಡುಗ ಕಾಲೇಜ್ಗೆ ಹೋಗೋವಾಗ ಯಾವಳಾದ್ರೂ ಆಗಿರ್ಲಿ ಕಣ್ಣೆತ್ತಿ ನೋಡಿದ್ರೆ ಕಣ್ಗುಡ್ಡೆ ಕಿತ್ತು ಬಿಸಾಕ್ಬಿಡ್ತೀನಿ. ಸ್ಯಾಂಪಲ್ ಬೇಕಾ? ಈ ಗೋಡೆಗ ಕಟ್ಟಿರೋ ಜಲ್ಲಿಕಲ್ನ ನಿನ್ ಕಣ್ ಮಿಟಿಕ್ಸಿ ತೆಗಿಯೋಷ್ಟ್ರೊಳಗೆ ಕಿತ್ತು ನಿನ್ ಕೈ ಕೊಟ್ಬಿಡ್ತೀನಿ. ಅರ್ಥ ಆಯ್ತಾ? ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಮಾಡ್ಕೋಬೇಕು ಅಷ್ಟೇ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಬಿಂದುಶ್ರೀ. ನನ್ನ ಏಜ್ ಬಂದ್ಬಿಟ್ಟು 19. ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರೋದು. ಕವನ ಮ್ಯಾಮು ಈ ಸಾಯಿ ಫಿಲ್ಮ್ ಅಕಾಡೆಮಿಯಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ವಾಯ್ಸ್ ಮಾಡ್ಯುಲೇಷನ್ ಆಗಿರ್ಬೋದು, ಕ್ಯಾಮ್ರಾ ಫೇಸ್ ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅವರಿಂದ ಆ್ಯಕ್ಟಿಂಗ್ ಕಲಿತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ನೀವು ಕೂಡ ಬಂದು ಜಾಯ್ನ್ ಆಗಿ ಆ್ಯಕ್ಟಿಂಗ್ ಕಲೀರಿ.
ನಾನೇ ಕೊಲೆ ಮಾಡಿದ್ದು ಸರ್, ನಾನೇ ಕೊಲೆ ಮಾಡಿದ್ದು ಸರ್. ಪಕ್ಕ ಪ್ಲಾನ್ ಮಾಡಿನೇ ಕೊಲೆ ಮಾಡಿದೆ ಸರ್. ನನ್ನ ತಂಗಿ ಸರ್, ಪುಟ್ಟ ಕಂದಮ್ಮ, ಏನು ಅರಿಯದ ಅವಳನ್ನ ಅಮಾನುಷವಾಗಿ ಅತ್ಯಾಚಾರ ಮಾಡ್ಕೊಂಡ್ಬಿಟ್ರು ಸರ್, ಕೊಂದ್ಬಿಟ್ರು. ನೀವು ಮಾಡಿದ್ದೇನು ಸರ್? ಪ್ರೆಸ್ಸು, ಮೀಡಿಯಾ, ಕ್ಯಾಮ್ರಾ ಅಂತ ದೊಡ್ಡ ವಿಷಯ ಮಾಡಿಬಿಟ್ರಲ್ಲ ಸರ್, ದೊಡ್ಡ ವಿಷಯ ಮಾಡಿಬಿಟ್ರಿ. ಅದೇ ನಿಮ್ಮ ಮನೆ ಮಕ್ಳಿಗಾಗಿದ್ರೆ ಹಿಂಗಾಗ್ತಾ ಇತ್ತ ಸರ್? ನಿಮ್ಗೊಂದ್ ನ್ಯಾಯ, ನಮ್ಗೊಂದ್ ನ್ಯಾಯನ ಸರ್?
ನಮ್ಗೆ ಅನ್ಯಾಯನ ಸರ್? ಹೌದು ಸರ್, ನಾನು ಮಾಡಿದ ಅಪರಾಧ, ಆದ್ರೆ ಸತ್ತಿರೋ ನನ್ನ ತಂಗಿಗೆ ನ್ಯಾಯ ಸಿಗ್ಬೇಕಿತ್ತು ಸರ್, ಸಿಗ್ಬೇಕಿತ್ತು. Arrest me sir, arrest me.
Kaushika, ಕುಂದಾಪುರದಿಂದ ಬಂದಿದ್ದೀನಿ. ಲಾವಣ್ಯಾಶಿ ಅಲ್ಲ, ಸಾರ್ವಭೌಮನ ರಾಣಿ. ರಾಮ ನಿನ್ನ ಜ್ಯೇಷ್ಠ ಪುತ್ರ ರಾಜ್ಯ ರಾವಣಿಗೆ ಸಲ್ಲಿದರೆ ಅದು ಧರ್ಮ, ಅದೇ ಭರತನಿಗೆ ಸಲ್ಲಿದರೆ ಅದು ಧರ್ಮ.
ಅಷ್ಟೇ.
కాశీకి పోయాడు, కాషాయ మనిషి అయిపోయినా అనుకున్నారా? వారణాసిలో బతుకుతున్నారు, తన వరుస మార్చుకుంటారా అనుకున్నారా? అది రక్తం, అదే పౌరుషం.
ತಾಯಿ ಛೀ ಛೀ ದೂರ ನಿಲ್ಲು ಅಸಹ್ಯ. ನಿನ್ನಂತ ನಾಲ್ಕು ಕ್ಲಾಸ್ ಪೀಪಲ್ ಜೊತೆ ನಾವು ಮಾಡ್ಬೋದಾ? ಆ ಬಟ್ಟೆ ಹಾಕೋತಿದ್ದ ಬಟ್ಟೆ ಬೆಲೆ ಎಷ್ಟು ಗೊತ್ತಾ? ನಿಂಗೆ ಗೊತ್ತಾಗಬೇಕು. ವರ್ಷ ಪೂರ್ತಿ ಕಸ ಬಂದ್ರು ಈ ತರ ಬಟ್ಟೆ ತಗೊಳಕ್ಕಾಗಲ್ಲ ನಿಂಗೆ. ನನ್ನ ಲೆವೆಲ್ಗೂ ಬರಕ್ಕಾಗಲ್ಲ. ನೀನು ನಿನ್ ಬಟ್ಟೆನೋ ಅಸಹ್ಯ. ನಕ್ಷತ್ರನ ದುಂಡಿನ ನೋಡಿ ಖುಷಿ ಪಡ್ಬೇಕು. ಅದನ್ನೇನಾದ್ರು ಮುಟ್ಟಕ್ ಹೋದ್ರೆ ಸತ್ತು ಬೂಂದೆ ಹೋಯ್ತ್ಯಾ, ಗೊತ್ತಾಯ್ತಾ? ಅರ್ಥ ಆಯ್ತಾ? ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಮಾಡ್ಕೋಬೇಕು ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪಸ್ವಾಮಿ. ನನ್ನ ಆತ್ಮೀಯ ಗೆಳತಿ ಕವನ ಅವರು ಲಗ್ಗೆರೆನಲ್ಲಿ ಸಾಯಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಒಂದು ಇನ್ಸ್ಟಿಟ್ಯೂಟ್ ನ ಓಪನ್ ಮಾಡಿದ್ದಾರೆ. ಅಲ್ಲಿ ನೀವು ನಿಮಗೆ ಕಲಾ ಜೀವನಕ್ಕೆ ಬೇಕಾದಂತ ಡಾನ್ಸಿಂಗ್, ಆಕ್ಟಿಂಗ್ ಪ್ರತಿಯೊಂದನ್ನು ಕೂಡ ಹೇಳ್ಕೊಡ್ತಾರೆ. ಆಸಕ್ತಿ ಇರೋರು ದಯವಿಟ್ಟು ಲಗ್ಗೆರೆ ಬ್ರಿಡ್ಜ್ ಇರುವಂತ ನಮ್ಮ ಕವನಾರವರ ಸಾಯಿ ಫಿಲಂ ಇನ್ಸ್ಟಿಟ್ಯೂಟ್ಗೆ ಹೋಗಿ ಜಾಯಿನ್ ಆಗಿ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹೋಗ್ತೀರಲ್ವಾ?
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ನಟ ಎಸ್ಕಾಟ್ ಶ್ರೀನಿವಾಸ್ ಮಾತಾಡ್ತಿರೋದು. ನನ್ನ ಆತ್ಮೀಯ ಗೆಳತಿ ಕವನ ಅವರು 4 ವರ್ಷದಿಂದ ಸಾಯಿ ಫಿಲಂ ಅಕಾಡೆಮಿಯನ್ನ ಓಪನ್ ಮಾಡಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇದರಲ್ಲಿ ಕಲಿತಂತ ಅನೇಕ ಕಲಾವಿದರು ಇವತ್ತು ನಮ್ಮ ಸೀರಿಯಲ್, ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಬೆಸ್ಟ್ ಇನ್ಸ್ಟಿಟ್ಯೂಷನ್. ಯಾರಾದ್ರೂ ಸಿನಿಮಾ ಗೊತ್ತಿಲ್ಲದೆ ಇರೋರಿಗೆ ಸಿನಿಮಾಲಿ ನಾವು ನಟನೆ ಮಾಡಬೇಕು, ಅಥವಾ ಒಂದು ಕತೆ ಬರಿಬೇಕು, ಅಥವಾ ಡೈರೆಕ್ಷನ್ ಮಾಡಬೇಕು, ನಾಟ್ಯ ಮಾಡಬೇಕು, ಸಿನಿಮಾ ಬ್ಯಾಕ್ಗ್ರೌಂಡ್ ಅಲ್ಲಿ ಕೆಲಸ ಮಾಡಬೇಕು ಅನ್ನೋರು ಯಾರೇ ಇದ್ರು ಸಹ ಈ ಅಕಾಡೆಮಿನಲ್ಲಿ ಸೇರ್ಕೊಳ್ಳಿ. ಕವನ ಅವರು ಒಳ್ಳೆ ಉತ್ತಮವಾಗಿ ಟೀಚ್ ಮಾಡ್ತಕ್ಕಂಥ ಅನೇಕ ಈ ಸಿನಿಮಾ ಬಗ್ಗೆ ಕಲ್ಸ್ಕೊಡ್ತಕ್ಕಂಥ ಗುರುಗಳನ್ನ ಇಲ್ಲಿ ನೇಮಿಸಿದ್ದಾರೆ. ಬನ್ನಿ, ಕಲೆನ ಕಲೀರಿ. ಅವರೇ ಸಹ ನಿಮಗೆ ಸಿನಿಮಾದಲ್ಲಿ ಟಿವಿ ಸೀರಿಯಲ್ ನಟಿಸೋದಕ್ಕೆ ಅವಕಾಶ ಸಹ ಮಾಡಿಕೊಡ್ತಾರೆ. The best institution ನನಗೆ ಗೊತ್ತಿರೋ ಪ್ರಕಾರ. ಇಲ್ಲಿ ಬಂದು ಕಾವನ ಅವ್ರನ್ನ ಭೇಟಿ ಮಾಡಿ, ಈ ಅಕಾಡೆಮಿಗೆ ಸೇರ್ಕೊಳ್ಳಿ. ನೀವು ಮುಂದೆ ಒಬ್ಬ ದೊಡ್ಡ ನಟ ಅಥವಾ ನಟಿ ಆಗ್ಬೋದು. All the best. ನಮಸ್ಕಾರ.
ನಮಸ್ಕಾರ, ನಾನು ಉಮಾಶಂಕರ್ ಅಂತ ಕಲಾವಿದ. ನನ್ನ ಆತ್ಮೀಯ ಗೆಳತಿಯಾದ ಕವನ ಅವರು ಸಾಯಿ ಫಿಲಿಂ ಅಕಾಡೆಮಿ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಟಿಟ್ಯೂಟ್ನ ತುಂಬಾ 4-5 ವರ್ಷದಿಂದ ನಡೆಸ್ತಾ ಇದ್ದಾರೆ. ಅಲ್ಲಿ ಸುಮಾರು ಮಕ್ಕಳುಗಳು ಕಲಾವಿದರಾಗಿ ಬಂದಿದ್ದಾರೆ. ದಯಮಾಡಿ ತಮ್ಮ ಮಕ್ಕಳಿಗೆ ಯಾರಾದರೂ ಸಿನಿಮಾಗೆ ಬರಬೇಕು, ಸಿನಿಮಾದಲ್ಲಿ ಕಲಾವಿದರಾಗಬೇಕು ಅಂತ ಇದ್ರೆ, ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಬಂದು ಸೇರಿಸಿ, ಒಳ್ಳೆ ಫ್ಯೂಚರ್ ಇದೆ. ಇಲ್ಲಿ ಕೋರ್ಸ್ ಮಾಡೋದಲ್ಲದೆ ನಿಮ್ ಸಿನಿಮಾದಲ್ಲೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ. ಒಳ್ಳೆ ಕಲಾವಿದರಿದ್ದಾರೆ, ನಮ್ಮ ಹಳೆ ಕಲಾವಿದರೆಲ್ಲ ಟ್ರೈನಿಂಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಒಳ್ಳೆ ಅವಕಾಶ. ಉತ್ತಮ ಕಲಾವಿದರಾಗ್ಲಿಕ್ಕೆ ಇಲ್ಲಿ ಬಂದು ಜಾಯಿನ್ ಆಗಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಧರ್ಮ ಕೀರ್ತಿರಾಜ್. ಸಾಯಿ ಫಿಲ್ಮ್ ಅಕಾಡೆಮಿ 4 ವರ್ಷ ಪೂರೈಸಿದೆ.
ಸಹೃದಯ ಕನ್ನಡ ಕಲಾಭಿಮಾನಿಗಳೆಲ್ಲರಿಗೆ ನಿಮ್ಮ ನೆಚ್ಚಿನ ಕಲಾವಿದ ಶಿವಮೊಗ್ಗ ಭಾಸ್ಕರ್ ಮಾಡುವಂತ ನಮಸ್ಕಾರಗಳು. ಕಳೆದ 3-4 ದಶಕಗಳಿಂದ ಕಲಾವಿದೆಯಾಗಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಶ್ರೀಮತಿ ಕವನ ಅವರು ಸಾಯಿ ಫಿಲಂ ಅಕಾಡೆಮಿಯನ್ನ ಓಪನ್ ಮಾಡಿದ್ದಾರೆ. ಕಳೆದ 4 ವರ್ಷಗಳಿಂದ ಅದು ನಡೀತಾ ಇತ್ತು. ಹತ್ತಾರು ಜನ ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾರ್ಜನೆಯನ್ನ ಮಾಡಿ ಸಿನಿಮಾ ಕ್ಷೇತ್ರಕ್ಕೆ, ಸಿನಿಮಾ ಕೃಷಿ ಮಾಡೋದಕ್ಕೆ, ಸಿನಿಮಾ ನಟನೆಯನ್ನ ಮಾಡೋದಕ್ಕೆ ಈ ಒಂದು ಅಕಾಡೆಮಿಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಮುಂದುವರಿತಾ ಇದ್ದಾರೆ. ನಿಮಗೂ ಕೂಡ ಈ ಒಂದು ಚಲನಚಿತ್ರ ಕ್ಷೇತ್ರದಲ್ಲಿ, ಅಭಿನಯ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ ನೀವು ಕೂಡ ಬಂದು ಈ ಸಾಯಿ ಫಿಲಂ ಅಕಾಡೆಮಿಯನ್ನ ಸೇರ್ಬೋದು ಅಂತ ಹೇಳ್ತಾ, ಸಾಯಿ ಫಿಲಂ ಅಕಾಡೆಮಿ ಇನ್ನಷ್ಟು ಬೆಳೀಲಿ, ಮತ್ತಷ್ಟು ಬೆಳೆಯಲಿ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ದಾರಿ ದೀಪ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.